ಬಂದು MLA ಬಂದು ಬೊಮ್ಮಾಯಿ ಸಾಹೇಬ್ರು ಬಂದು ಇಲ್ಲೆಲ್ಲ ಬಂದು ತೋರಿಸಿವಿ ಸರ್. ಆಯಿತು ಮಾಡ್ತಾನೆ ಹೇಳ್ತಾನೆ ಅಂತ ಹೇಳಿ ಬರೀ ಆಶ್ವಾಸನೆ ಕೊಟ್ಟು ಹೋದ್ರು ಸರ್. ಈಗ ಪಠಾಣ್ ಸಾಹೇಬ್ರ ಕಡೆ ಮೊನ್ನೆ ಊರಿಗೆ ಮನೆಗೆ ಹೋಗಿದ್ವಿ ಸರ್. ನಾವೆಲ್ಲರೂ ಒಂದು 50 ಜನ ಹೋಗಿದ್ವಿ ಸರ್. ಅದಕ್ಕೆ ಸ್ಪಂದನೆ ಕೊಟ್ಟು ನಮಗೆ ಭಾಳ ಸಹಕಾರ ಮಾಡಿ ಅಲ್ಲಿ ಮತ್ತೆ ತಹಶೀಲ್ದಾರ್ ಸಾಹೇಬ್ರಿಗೆ ಹೇಳಿ.
ಅವರು ಕಟ್ಕೊಂಡ್ರಿ. ಜಗಳ ಇಲ್ಲ ರೀ, ಜಗಳ ಇಲ್ಲ. ಜಗಳ ಪಗ ಯಾಕೆ ಮಾಡೋದ್ರಿ ಸರ್?
20 ವರ್ಷದಿಂದನೂ ಶಾಸಕರಿಗೆಲ್ಲ ಮನವಿ ಕೊಟ್ವಿ, ಅವ್ರು ಹೋಗಿ ಅರ್ಜಿ ಕೊಟ್ವಿ. 20 ವರ್ಷದಿಂದ ಯಾವ ದಾರಿನ ಆಗಲಿಲ್ಲ ರೀ. ಹಗಲೆಲ್ಲ ಕೆಲಸ ಮಾಡೋದು ಬೇರೆ ರೀ, ಮತ್ತು ಅಲ್ಲಿಂದ ಹೊರಕ್ಕೆ ಒಂದು 500 ರೂಪಾಯಿ ಕೊಡ್ಬೇಕು ಅವ್ರು. ಹಿಂಗಾಗಿ ನಮ್ಗೆ ಒಟ್ಟು ಏನು ಲಾಭ ಅನ್ನೋದಾಗಿಲ್ಲ ರೀ.
ದಾರಿ ಸಮಸ್ಯೆ ಐತೆ ಅಂತಂದ್ರೆ ಆಳುಗಳು ಬರ್ತಿದ್ದಿಲ್ಲ ರೀ. ಆನಂತರ ನಮ್ಗೆ ಇಲ್ಲಿ ಹೋಗಕ್ಕೆ ಬರಕ್ಕೆ ಗಳೆ ಹೊಡ್ಕೊಂಡು ಯಾವುದೇ ರೀತಿಯಿಂದನೂ ಅಂತ ಸ್ಪಂದನೆ ಇದ್ದಿದ್ದಿಲ್ಲ ರೀ.
ಪ್ಲಸ್ ಇಲ್ಲೆಲ್ಲ ರೈತರಿಗೂ ಅಡ್ಡಾಡಲಿಕ್ಕೆ ನಾವು ರಾಜಿ ಸಂಧಾನ ಮಾಡಿ ನಿನ್ನೆ ದಿನ ಈ ಭೂ ಮಾಲೀಕರು ಅವರ ಒಪ್ಪಿಗೆ ಪತ್ರವನ್ನು ಬರ್ಕೊಟ್ಟಿದ್ದಾರೆ.
ರೈತನೇ ದೇಶದ ಬೆನ್ನೆಲುಬು, ಮನಸ್ಸಿದ್ದಲ್ಲಿ ಮಾರ್ಗವಿದೆ. ಈ ಒಂದು ಗಾದೆ ಮಾತೇನಿದೆ, ಈ ಒಂದು ಗಾದೆ ಮಾತಿನ ಅನ್ವಯವಾಗಿ ನಡೆದುಕೊಂಡರೆ ಎಲ್ಲವೂ ಸರಾಗವಾಗಿ ಹೋಗುತ್ತೆ. ನಾನಿವತ್ತು ಹಾವೇರಿ ಜಿಲ್ಲೆಯ Shiggaon ತಾಲೂಕಿನ ಗಂಗಿಭಾವಿ ಗ್ರಾಮದಲ್ಲಿದ್ದೇನೆ. ಈ ಒಂದು ಗ್ರಾಮದಲ್ಲಿ ಕಳೆದ 20 ವರ್ಷಗಳಿಂದ ಈ ಭಾಗದ ಅಂದರೆ ಗಂಗಿಬಾವಿ ಸುತ್ತಮುತ್ತಲಿನ 4 ಹಳ್ಳಿಗಳ ಜನರು ಅಂದರೆ ಸರಿಸುಮಾರು 70 ರೈತಾಪಿ ವರ್ಗದವರು ತಮ್ಮ ಚಕ್ಕಡಿ ಗಾಡಿ ಮತ್ತು ಹೊಲಕ್ಕೆ ಹೋಗುವ ಒಂದು ದಾರಿ ಇಲ್ಲದೆ ಪರದಾಡ್ತಾ ಇದ್ದರು. 20 ವರ್ಷಗಳಿಂದಲೂ ಕೂಡ ಈ ಒಂದು ಸಮಸ್ಯೆಗೆ ಪರಿಹಾರವೇ ಸಿಕ್ಕಿಲ್ಲ. ಆದರೆ ಇದೀಗ ಇಲ್ಲಿನ ರೈತರ ಬಾಳಲ್ಲಿ ಮಂದಹಾಸ ಬೀರಿದೆ ಅಂತಲೇ ಹೇಳ್ಬೋದು. ಇವೆಲ್ಲ 20 ವರ್ಷದಲ್ಲಿ ಏನನ್ನು ಕಷ್ಟಪಟ್ಟರು, ಈ ಒಂದು ಸಮಸ್ಯೆ ಹೇಗೆ ಪರಿಹಾರ ಆಯಿತು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ಸುಮಾರು 20 ವರ್ಷದಿಂದ ಈ ದಾರಿಯ ಸಮಸ್ಯೆಗಳು ಬರ್ತಾಯಿತ್ತು. ಸುಮಾರು ತಹಸೀಲ್ದಾರಿಗೆ ಇಲ್ಲಿ ರೈತರು ಮನವಿನೂ ಕೊಟ್ಟರು, ಶಾಸಕರ ಗಮನಕ್ಕೂ ತಂದಿದ್ದರು, ಹಿಂದಿನ ಶಾಸಕರ ಗಮನಕ್ಕೆ. ಆದರೂ ಇದು ಕೆಲಸ ಆಗಿದ್ದಿಲ್ಲ. ಆದರೆ ಈ ಒಂದು ತಿಂಗಳಿಂದ ಸುಮಾರು ರೈತರು ಹೋರಾಟ ಮುಖಾಂತರ ನಮ್ಮ ಎಲ್ಲ ಕನ್ನಡ ಪರ ಹೋರಾಟಗಾರರು ಮತ್ತು ರೈತ ಸಂಘದವ್ರ ಮುಖಾಂತರ ತಹಸೀಲ್ದಾರಿಗೆ ಮನವಿ ಕೊಟ್ವಿ. ಆ ಮನವಿಗೆ ಓಗೊಟ್ಟು ಮತ್ತು ನಮ್ಮ ಸ್ಥಳೀಯ ಶಾಸಕರು ತಹಸೀಲ್ದಾರಿಗೆ ಕರೆ ಮಾಡಿ ಆ ರೈತರ ಸಮಸ್ಯೆ ಏನೈತಿ ಕೂಡಲೇ ಹೋಗಿ ಇವತ್ತಿಂದ ಇವತ್ತು ಅದನ್ನು ಬಗೆಹರಿಸಿ ಬರ್ರಿ ಅಂತಂದು ನಮ್ಮ ಸ್ಥಳೀಯ ಶಾಸಕರು ತಹಸೀಲ್ದಾರಿಗೆ ಫೋನ್ ಮುಖಾಂತರ ಹೇಳಿದಾಗ ಅವತ್ತ ತಹಸೀಲ್ದಾರ್ ಬಂದು ಈ ರೈತರ 20 ವರ್ಷದಿಂದ ನೆನೆಗುದಿಗೆ ಬಿದ್ದಂಥ ಈ ಸಮಸ್ಯೆನ ಕೇವಲ ಒಂದೇ ದಿನದೊಳಗಾಗಿ ಬಂದು ಬಗೆಹರಿಸಿ ಈ ರೈತರಿಗೆ ಸುಮಾರು ಒಂದು ನೂರಾರು ಜನ ರೈತರಿಗೆ ಅಡ್ಡಾಡಲಿಕ್ಕೆ ಮತ್ತು ಹುಲ್ಲಿನ ಗಾಡಿ ಅಥವಾ ಕಬ್ಬಿನ ಗಾಡಿ, ಈ ಗೊಬ್ಬರ ಗೂಡು ಏನೋ ಗಳೆಗಳು ಹೋಗಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಕ್ಕೆ ಎಲ್ಲ ನಮ್ಮ ಶಾಸಕರಿಗೆ ಮತ್ತು ನಮ್ಮ ರೈತ ಸಂಘದವರು ಮತ್ತು ಕನ್ನಡ ಪರ ಹೋರಾಟಗಾರರು ಕೂಡಿ ತಹಸೀಲ್ದಾರ್ಗೆ ಹೇಳಿದಾಗ ತಹಸೀಲ್ದಾರ್ ಹೋಗೊಟ್ಟು ಈ ಕೆಲಸನ ಒಂದೇ ದಿನದೊಳಗೆ ಮುಗಿಸ್ಕೊಟ್ಟಿದ್ದಕ್ಕೆ ತಹಸೀಲ್ದಾರ್ಗೆ ಮತ್ತು ನಮ್ಮ ಸ್ಥಳೀಯ ಶಾಸಕರಿಗೆ ಎಲ್ಲ ರೈತರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ಇದು ತುಂಬ ಖುಷಿಯಾಗುತ್ತೆ. ಯಾಕಂದರೆ ಇದು ಸಿವಿಲ್ ಮ್ಯಾಟ್ರು ಸುಮಾರು ಕೋರ್ಟಿಗೆ ಹೋದ್ರೆ ಸುಮಾರು ವರ್ಷಗಳ 10-10 ವರ್ಷಗಳ ತನಕ ನೂರಾರು ರೈತರು ಇಲ್ಲಿ ಮಟ್ಟ ಅಲೆದಾಡ್ಯಾರ. ಕೇವಲ ಒಂದು ದಾರಿಗೋಸ್ಕರ ಎಷ್ಟೋ ಲಕ್ಷಗಟ್ಟಲೆ ದುಡ್ಡನ್ನು ಹಾಕಿ ರೈತರು ಕೋರ್ಟಿನಾಗ ಹೋಗಿ ನೂರಾರು ರೈತರು ಕೈ ಮುಕ್ಕೊಂಡು ನಿಲ್ಲುವಂಥ ಪರಿಸ್ಥಿತಿ ಸುಮಾರು ವರ್ಷಗಳಿಂದನೂ ಇದು ನಡ್ಕೊಂತ ಬಂದೈತಿ. ಈಗಿನ ಶಾಸಕರು ಮತ್ತು ತಹಸೀಲ್ದಾರ್ ಅದನ್ನು ಮುಸ್ತಜ್ಜಿ ವಹಿಸಿ ರೈತರಿಗೆ ಯಾವುದೇ ಸಮಸ್ಯೆಗಳಾಗಬಾರ್ದು, ರೈತರ ಸಮಸ್ಯೆಗಳಿಗೆ ಅವತ್ತಿಂದ ಅವತ್ತೇ ಅದಕ್ಕೆ ಪರಿಹಾರ ಒದಗಿಸಿಕೊಡ್ಬೇಕು ಅಂತ ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಪ್ರೀತಿಯಿಂದ ಮತ್ತು ಅಧಿಕಾರದಿಂದ ಒಂದು ಆರ್ಡರ್ ಮಾಡಿದ್ದಕ್ಕೆ ಆ ತಾಲೂಕು ದಂಡಾಧಿಕಾರಿಗಳು ಕೂಡಲೇ ಬಂದು ರೈತರ ಸಮಸ್ಯೆಯನ್ನು ಈಡೇರಿಸಿದ್ದಾರೆ. ಕೋರ್ಟು ಕಚೇರಿ ಅಲೆದಾಡುವ ಭೀತಿಯನ್ನು ತಪ್ಪಿಸಿದ್ದಾರೆ. ಅದು ಯಾವುದೇ ರೈತರ ಪರವಾಗಿ ಈ ಹೋರಾಟಗಾರರು ಹೋರಾಟ ಮಾಡುವುದಕ್ಕೆ ಇವತ್ತು ಯಾವುದೇ ಭಯ ಇಲ್ಲ ಅಂತ ನಮ್ಗೆ ಅನ್ಸಾಕುಂತೈತಿ. ಯಾಕಂದ್ರೆ ಹಿಂದೆ ಸುಮಾರು ಹೋರಾಟಗಳನ್ನು ಮಾಡಿದ್ದೀವಿ. ಆ ಹೋರಾಟಗಳನ್ನು ಹತ್ತಿಕ್ಕೋಸ್ಕರ ರೈತ ಹೋರಾಟಗಾರರ ಮ್ಯಾಗ, ಕನ್ನಡ ಪರ ಹೋರಾಟಗಾರರ ಮ್ಯಾಗ ಇಲ್ಲ ಸಲ್ಲದ ಕೇಸುಗಳನ್ನು ಹಾಕಿ ಆ ರೈತ ಹೋರಾಟಗಾರನ ತುಳಿಯುವಂಥ ಒಂದು ಮನಸ್ಥಿತಿ ಈಗ ಇನ್ನು ಮುಂದೆ ಇರ್ಲಿಕ್ಕಿಲ್ಲ ಅನ್ನೋಂಥ ಮನೋಭಾವನೆ ನಮ್ಮ ರೈತ ಹೋರಾಟಗಾರರು ಮತ್ತು ಕನ್ನಡ ಪರ ಹೋರಾಟಗಾರರ ಮನಸ್ಸಿನೊಳಗೆ ಬಂದೈತಿ. ನಾವು ಸದಾ ರೈತರ ಬೆನ್ನೆಲುಬಾಗಿ ರೈತರಿಗೋಸ್ಕರ ನಾವು ಹೋರಾಟ ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಹಿಂದಕ್ಕೆ ಸರಿಯಲ್ಲ ಅನ್ನೋಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ರೈತರು ಅಡ್ಡಾಡಿ ಅಡ್ಡಾಡಿ ಅವ್ರ ಕಾಲಾನ್ ಗೆರಿ ಸೋಮದ ಹೊರತು ಅವರ ಕೆಲಸ ಆಗಿದ್ದಿಲ್ಲ. ಈಗ ಒಂದೇ ಒಂದು ಮನವಿಯನ್ನು ಕೊಟ್ಟಕ್ಕೆ ಅಲ್ಲೇ ಕೂತ್ಕೊಂಡು ತಹಸೀಲ್ದಾರಿಗೆ ಫೋನ್ ಮಾಡಿ ಅವರ ನೀವು ನಾಳೆ ಅವ್ರು ಗಡುವು ಕೊಟ್ಟರು, ಅವರು ನಾಳೆ ಹೋಗಿ ಎಷ್ಟೊತ್ತಿದ್ದರೂ ಅವ್ರ ಸಮಸ್ಯೆಯನ್ನು ಬಗೆಹರಿಸ್ಬೇಕು ಅಂಥೇಳಿ. ಅದೇ ರೀತಿ ತಹಸೀಲ್ದಾರರು ಬಂದು ಎಲ್ಲ ರೈತರನ್ನು ಕೂಡಿಸ್ಕೊಂಡು ಆ ಹೊಲದ ಮಾಲಕರನ್ನು ಮನವೊಲಿಸಿ ಎಲ್ಲ ರೈತರಿಗೆ ಅನುಕೂಲ ಆಗ್ತಕ್ಕಂಥ 9 ಫೂಟ್ ಜಾಗನ ಈಗ ಶಾಸಕರ ನಡೆ ರೈತರ ಕಡೆ ಇವತ್ತಿನ ಒಂದು ಕೆಲಸ. ಆ ರೀತಿ ಇವತ್ತು ರೈತರಿಗೆ ಬಂದು ನಿಮ್ಮ ಏನೇ ಸಮಸ್ಯೆ ಇದ್ದರೂ ನಾನು ನಿಮ್ಮ ಮಠ ಬಂದು ನಾನು ಸಮಸ್ಯೆಯನ್ನು ತೀರ್ಮಾನಿಸ್ತೇನೆ ಅಂತಕ್ಕಂಥ ಒಳ್ಳೆಯ ವ್ಯಕ್ತಿ ಶಿಕಾರ ಅಂದ್ರೆ ಎಲ್ಲ ರೈತರಿಗೆ ಬಹಳ ಸಂತೋಷ ಆಗಿದೆ. ನೋಡಿರಿ, ಇಲ್ಲಿವರೆಗೆ ನಮ್ಮ ಸೇವಾ ನಮ್ಮ ಮಠ ಬಂದು ಯಾರೂ ಮಾಡಿದ್ದಿಲ್ಲ. ಇಲ್ಲಿವರೆಗೆ ಬಂದು ಅವ್ರು ಮಾಡಾಕತ್ಯಾರ ಅಂದ್ರೆ ಅವರನ್ನು ತುಂಬ ಹೃದಯದಿಂದ ನಾವು ಅಭಿನಂದಿಸ್ತೇವೆ. ಅವ್ರನ್ನ ನಾವು ಯಾವ ಕಾಲಕ್ಕೂ ಬಿಟ್ಟು ಕೊಡೋದಿಲ್ಲ.
ನಾವು ದಾರಿ ಇಲ್ಲದಕ್ಕೆ ದೊಡ್ಡ ಸಮಸ್ಯೆ ಆಗಿತ್ತು. ಯಾಕಂದ್ರೆ ಈಗ ಆಳು ಬರೋದಿಲ್ಲ ಹೊಲಾಗ. ಮೊಣ್ಕಾಲು ಮಟ್ಟ ನಾವು ಪ್ಯಾಂಟು ಲಪಾಟಿ ಎತ್ಕೊಂಡು ಆಳು ಹೆಣ್ಣಾಳು ಬರ್ಬೇಕು ಕಳೆ ತೆಗ್ಯಾಕೆ. ಅವ್ರು ಸಹ ನಮ್ಮ ಹೊಲ ಗದ್ದೆ ನೋಡಿ ನಾವು ಕಡ್ಯಾಕೆ ಬರೋಲ್ಲ ಅನ್ನೋದಕ್ಕೆ ನಾವು ಕಳೆನಾಶಕ ಅಂತ ಗಂಟು ಬಿದ್ದೀವಿ. ಈಗ ಮೊನ್ನೆ ನಾವು ನಮ್ಮದು ಇದ್ರಾಗ ಎರಡು ಭಾಗ ಐತಿ, ಒಂದು ಹೊಸರು ಭಾಗ ಹೊಸರದ್ದೈತಿ, ಇನ್ನೊಂದು Shiggaon ಐತಿ. ನಾವು ಸಮಸ್ಯೆ ಕೇಳೋಕೆ Shiggaon ಹದ್ನೇ ಇದ್ದಾಗ ಹೊಸರಿನವ್ರು ಬರೋಲ್ಲ, ಹೊಸರು ಹದ್ನೇ ಇದ್ದವ್ರು Shiggaon ಹದ್ನೇ. ಎಲ್ಲ ರೈತರು ಒಗ್ಗಟ್ಟಾಗಿ ನಾವು ಕೂಡ್ಕೊಂಡು ಸಮಸ್ಯೆ ಬಗ್ಗೆ ಸಾಹೇಬ್ರ ಹತ್ರ ಹೋದಾಗ ಅವರು ನಾಳೆ ಬಂದು ಬರ್ತಾನೆ ಅಂತ ಹೇಳ್ದಾಗ ಮತ್ತು ಶಾಸಕರ ಗಮನಕ್ಕೆ ತಂದಾಗ ಸಾಹೇಬ್ರ ಕಡೆನೂ ಅಡ್ಡಾಡಿದ್ವಿ, ತಲಾಟಿ ಸರ್ಕಲ್ರ ಕಡೆನೂ ಅಡ್ಡಾಡಿದ್ವಿ, ರೈತರು ಕೂಡಿದ್ವಿ, ಮನವಿ ಮಾಡ್ಕೊಂಡ್ವಿ. ಈಗ ಏನಾಗೂ ಆಗಲಿಲ್ಲ, ಆದ್ರೆ ಮಾಡಿದರು.
ಮತ್ತು ದನಕ್ಕೆ ಎತ್ತುಗಳಿಗೆ ಚಕಡಿಗೆ ಎತ್ತಿಗೆ ದನಕ್ಕೆ ಭಾಳ ತ್ರಾಸ ಆಕೈತೆ ಸರ್. ಇದೊಂದು ಭಾಳ ಅನುಕೂಲ ಆತ್ ಸರ್. ಈಗ
ಹೆಂಗೆ ಹೋಗಿದ್ದು ಹೊಲಕ್ಕೆ ಅವಾಗ ಬೀಜ ಗೀಜ ತೊಗೊಂಡೋಗಿ ದಾರಿ ಇಲ್ಲ ಅಂದ್ರೆ?
ದಾರಿ ಇಲ್ಲ ಅಂದ್ರೆ ಇಲ್ಲಿಂದ ತಲೀಲಿ ಹೊತ್ತು ಅಲ್ಲಿ ಮತ್ತೆ ಒಂದೂರಿಗೆ ಅರ್ಧ ಕಿಲೋಮೀಟ್ರ್ ಹೊತ್ಕೊಂಡು ಹೋಗ್ಯಾವ ಸರ್. ನಾವು 50 kg ಗೊಬ್ಬರನ ಹೊತ್ಕೊಂಡು ಹೋಗ್ಯಾವ ಸರ್.
ಹ್ಞೂ
ಹುಲ್ಲು ಹೊತ್ಕೊಂಬರೋದು ಸರ್.
ಹ್ಞೂ
ಭಾಳ ಸಮಸ್ಯೆ ಆಕೈತೆ ಸರ್.
ಹ್ಞೂ ಹ್ಞೂ
ಬೈಕ್ ಹೋಗಿದ್ದಿಲ್ಲ ಏನಿಲ್ಲ.
ಹ್ಞೂ
ಇದೊಂದು ದಾರಿ ಒಂದು ಇದು ಡಾಂಬರೀಕರಣ ಮಾಡಿ ಒಟ್ಟು ಅನುಕೂಲ ಮಾಡಿಕೊಟ್ರೆ ಅನುಕೂಲ ಆಕೈತೆ ಸರ್.
ಅವಾಗ ಮೊದಲೆಲ್ಲ ಅಪ್ಲಿಕೇಶನ್ ಇದಕ್ಕೆ ಮಾಡಿದ್ರೆ ಮಾಡಿಕೊಡ್ರಪ್ಪ ಮಾಡಿಕೊಡ್ರಪ್ಪ ಅಂತ ಕೇಳ್ಕೊತಿದ್ರೆ ನಾವು ಹೋಗಿ?
ಹ್ಞೂ ರೀ, ಕೇಳ್ತಿದ್ವಿ ಸರ್, ಕೇಳ್ತಿದ್ವಿ ರೀ.
ಹ್ಞೂ, ಏನನ್ನೋರು?
ಅವರು ಬಂದು MLA ಬಂದು ಬೊಮ್ಮಾಯಿ ಸಾಹೇಬ್ರು ಬಂದು ಇಲ್ಲೆಲ್ಲ ಬಂದು ತೋರ್ಸೇವು ಸರ್.
ಹ್ಞೂ
ಆಯಿತು ಮಾಡ್ತಾನೆ ಹೇಳ್ತಾನೆ ಅಂತ ಹೇಳಿ ಬರೀ ಆಶ್ವಾಸನೆ ಕೊಟ್ಟು ಹೋದ್ರು ಸರ್.
ಹ್ಞೂ
ಈಗ ಪಠಾಣ್ ಸಾಹೇಬ್ರ ಕಡೆ ಮೊನ್ನೆ ಊರಿಗೆ ಮನೆಗೆ ಹೋಗಿದ್ವಿ ಸರ್. ನಾವೆಲ್ಲರೂ ಒಂದು 50 ಜನ ಹೋಗಿದ್ವಿ ಸರ್. ಅದಕ್ಕೆ ಸ್ಪಂದನೆ ಕೊಟ್ಟು ನಮಗೆ ಭಾಳ ಸಹಕಾರ ಮಾಡಿ ಅಲ್ಲಿ ಮತ್ತೆ ತಹಶೀಲ್ದಾರ್ ಸಾಹೇಬ್ರಿಗೆ ಹೇಳಿ ನಾ 10,000 ರೂಪಾಯಿ ಕೊಡ್ತೇನೆ ರೀ ಅದನ್ನ JCBಲಿ ಅದನ್ನ ತೆರವುಗೊಳಿಸ್ಕೊಡ್ರಿ, ಅದನ್ನು ದಯವಿಟ್ಟು ರೈತರಿಗೆ ಅನುಕೂಲ ಮಾಡಿಕೊಡು ಅಂತ ಹೇಳಿ ಸರ್. ಅದು ಭಾಳ ಖುಷಿ ಅನ್ಸ್ತು ಸರ್. ಆ ಪ್ರಕಾರವಾಗಿ ಬಂದು ಇಲ್ಲಿ ಅವರು ತಹಶೀಲ್ದಾರ್ ಬಂದು ಮಾಡಿ ಸರ್. ಮತ್ತು ಇವತ್ತು ಬಂದು ಶಾಸಕರು ಅಣ್ಣಾರು ಬಂದು ಇಲ್ಲಿ ನಿಂತು ಎಲ್ಲ ನಮ್ಗೆ ಅನುಕೂಲ ಮಾಡಿಕೊಟ್ರು ಸರ್. ಅವ್ರಿಗೊಂದು ಸನ್ಮಾನ ಇಟ್ಕೊಂಡು ಭಾಳ ಖುಷಿ ಅನ್ಸತ್ತೆ, ಭಾಳ ಖುಷಿ ವಿಚಾರ ಸರ್. ಇದು ಕೋಟೆಪ್ಪರೇ ಸರ್, ಇದು ಅವ್ರು ಹೊಸೂರು ಸರ್.
ನಿಮ್ಮ ಹೆಸರು ನಿಮ್ಮದು? ಯಾವೂರಣ್ಣ?
ಎಲ್ಲ ಅಡ್ಡಾಡಿ ಅಡ್ಡಾಡಿ ಸಾಕಾಗಿತ್ತು ರೀ ಸರ.
ಎಲ್ಲೆಲ್ಲಿ ಅಡ್ಡಾಡಿದ್ವಿ?
Shiggaon ರೀ ಇವ್ರು ಮತ್ತು ಬೊಮ್ಮಾಯಿ ಸರ್ಗೆ ಹೇಳಿದ್ರಿ ಸರ.
ಹ್ಞೂ
ಅವ್ರು ಹೇಳಿದ್ರೆ ಹ್ಞೂಪ್ಪ ಮಾಡ್ತಾನೆ ಅನ್ನೋರು ತಹಸೀಲ್ದಾರ್ ಸರ್ ಕೊಡೋರು ಮನವಿನ.
ಹ್ಞೂ
ಅವ್ರು ಸುಮ್ಮನೆ ಹೋಗೋದು ಸುಮ್ಮನೆ ಕುಂತು ಬಿಡೋರು ತಹಸೀಲ್ದಾರ್.
ಹ್ಞೂ
ಇಂಥ ತಹಸೀಲ್ದಾರ್ ಯಾರು ಬಂದಿದ್ದಿಲ್ಲ ರೀ, ಇಷ್ಟು ರಿಸ್ಕ್ ತೊಗೊಂಡು ಮಾಡೋರು.
ಹ್ಞೂ
ಇವ್ರು ಪಾಪ ದಯವಿಟ್ಟು ಭಾಳ ಒಳ್ಳೆಯವ್ರು ಅದಾರ ರೀ, ಮಾಡಿಕೊಟ್ಟರಿ ಅವರು.
4ನೇ ತಹಶೀಲ್ದಾರ್ ಸರ್. ಏರ್ತೈತೆ ಏರ್ತೈತೆ ಅನ್ಬಿಡೋದು ಅಂದ್ರೆ ಹಿಡಿದು ಜಗ್ಗಿ ಬಿಡೋದು ಸರ್.
ಮತ್ತು ಶಾಸಕರು?
ಶಾಸಕರು ಅವರು ಬರ್ತಿದ್ರಿ, ಮಾಡಿಕೊಡ್ರಿ ಅಂತಿದ್ರಿ. ಗೌಡ್ರ ಹ್ಞೂ ಕೊಡ್ತೇನಪ್ಪ ಅನ್ನೋರು ರೀ, ಮತ್ತು ಬಂದ್ ಮಾಡ್ಕೊಂಡು ಕುಂತು ಬಿಡೋರಿ.
ಗೌಡ್ರು ಮತ್ತೆ ಹಾಂ
ಹ್ಞೂ ಅನ್ನೋದು ರೀ, ಮತ್ತು ಸುಮ್ಮನೆ ಬಂದ್ ಮಾಡೋದ್ರಿ, ಬೊಡ್ರಿ ಹೊಡೆದು ಬಿಡೋರಿ.
ಹ್ಞೂ
ಏ ಇಲ್ಲಿ ಬರ್ಬಾರ್ಲಿ ಮಕ್ಕಳ, ದಾರಿ ಇಲ್ಲಿ ಇಲ್ಲಿ ಅಂತ ಹೇಳೋರಿ ಗೌಡ್ರು. ಅವನು ಮತ್ತು ನಾವು ಹಿಂಗಾಸಿ ಹಿಂಗಾಸಿ ಗುಡ್ಡ ಹತ್ತಿ ಬರ್ಬೇಕು.
ಅಲ್ಲಿ ಹೋದ್ರೆ ಗೌಡ್ರಿಗೆ ಹೇಳ್ತಂತ ಅನ್ನೋರು ಯಾರು?
ಹಾಂ, ಅವ್ರು ಗೌಡ್ರಿಗೆ ಹೇಳ್ತೇವೆ ಅನ್ನೋರು. ಗೌಡ್ರು ಮತ್ತು ಇವ್ರು ರೀ ತಹಸೀಲ್ದಾರ್ ರೀ, ಏ ಮಾಡಿಕೊಡ್ತಂತ ನಾಳೆ ಬರ್ತಂತು ನಾಳೆ ಬರ್ತಂತು ಕೊಡ್ತಾನೆ ಮಾಡ್ತಾನೆ ಬಿಡ್ತಾನೆ ಬರೀ ಹಿಂಗೆ ಮಾಡ್ಕೊತ ಮಾಡ್ಕೊತ ಇಲ್ಲಿ ಮಟ್ಟ ತಂದ್ರಿ.
ಹ್ಞೂ ರೀ,
ಬಿಸಡಣ್ಣಿಂದ ತಪ್ಪಿಸ್ಕೊಂತ ಬಂದು ಸರ್. ಈಗ
ಇವರು ತಹಸೀಲ್ದಾರ್ ಬಂದು ಕರೆಕ್ಟ್ ತಿಳಿಸಿ ಎಲ್ಲ ಗೌಡ್ರಿಗೆ ಹೇಳಿ, ಹ್ಞೂ ರೀ, ಗೌಡ್ರು ಮತ್ತು ಮನಸ್ಸು ಮಾಡಿ
ಗೌಡ್ರು ಮನಸ್ಸು ಮಾಡಿದ್ರಿ ಸರ್.
ಗೌಡ್ರ ಮನ ಒಲಿಸಿ
ತಿಳಿಸಿ ಹೇಳಿಂದ ಗೌಡ್ರ ಬಗ್ಗೆ ರೀ ನಾವು ಎಲ್ಲ ರೈತರೆಲ್ಲರೂ ಒಕ್ಕಟ್ಟಾದೀವಿ ರೀ. ಇವತ್ತೆಲ್ಲ ಕರೆಕ್ಟ್ ಆತ್ರಿ. ಅವರು ಕಟ್ಕೊಂಡ್ರಿ.
ಗೌಡ್ರ ಕೂಡ ಏನು ಜಗಳ ಏನಿಲ್ಲ ರೀ, ಪಾಪ ಅವರು
ಹೇಳ್ರಿ.
ಜಗಳ ಇಲ್ಲ ರೀ, ಜಗಳ ಇಲ್ಲ.
ನಮ್ಮ ಒಳ್ಳೆ ಒಳ್ಳೆ ಮನುಷ್ಯ ರೀ.
ಜಗಳ ಪಗ ಯಾಕೆ ಮಾಡೋದ್ರಿ ಸರ?
ನಾವು ಸ್ಪಂದನೆ ಮಾಡಿದ್ವಿ, ಅವರು
ಮತ್ತು
ಈ ಶಾಸಕರು ನಿಮ್ಗೆ ಅನುಕೂಲ ಆದ್ರೆ?
ಸಹಕಾರ ಕೊಟ್ಟರು.
ಆದ್ರಿ ಆದ್ರಿ ಆದ್ರೆ ಅವರು ಅದ್ರಿ, ಇವರು ತಹಸೀಲ್ದಾರ ಭಾಳ ಒಳ್ಳೆಯವರು ಅದ ರೀ.
ಓಕೆ.
ಹಾಂ.
ಯಾವ ಊರು?
ನಮ್ಮದು ಹೊಸೂರು ಸರ, ಹೊಸೂರು.
ಹ್ಞೂ
ನಮ್ಮ ಒಂದು 8 ಎಕರೆ ಅದಾವೆ ಸರ, 8 ಎಕರೆ ಅಂತಮ್ಮಗಳು.
ಹ್ಞೂ
ಇದು ದಾರಿದೊಂದು 20 ವರ್ಷ ಸರ್. ಇದು 20 ವರ್ಷದಿಂದ ನಾವು ಶಾಸಕರಿಗೆಲ್ಲ ಮನವಿ ಕೊಟ್ವಿ, ಅವ್ರು ಹೋಗಿ ಅರ್ಜಿ ಕೊಟ್ವಿ.
ಹ್ಞೂ
20 ವರ್ಷದಿಂದ ಯಾವ ದಾರಿನ ಆಗಲಿಲ್ಲ ರೀ. ದಾರಿ ಆಗಿಲ್ಲ. ಈ ಸಲ ಇಂತ ಪಟ್ಟಣ ಸಾಹೇಬ್ರಂತ ಹೋಗಿ ಇಲ್ಲಿ ಸರ ಹಿಂಗೆ ಮತ್ತು ದಾರಿದು ಸಮಸ್ಯೆ ಆಗೈತೆ ನಮ್ಗೆ ಅಂದ್ವಿ. ಮನೆಗೆ ಗಾಡಿ ಮಾಡ್ಕೊಂಡು ಹೋಗಿದ್ವಿ.
ಏನೇನು ಹಾಕ್ತಿದ್ದಣ್ಣ ನೀ ಅಲ್ಲಿ ಹೊಲಕ್ಕೆ? ಏನೇನು ಬೆಳಿತಿ?
ನಮ್ಮ ಇದು ಅದಾವೆ ರೀ ಭತ್ತ ರೀ.
ಹ್ಞೂ ಮತ್ತು ಹೆಂಗೆ ಮಾಡ್ತಿ, ಹೆಂಗೆ ತೊಗೊಂಬರ್ತಿದ್ರಿ? ಒಂದು ಎಷ್ಟು ಕಷ್ಟಪಡ್ತಿದ್ರಿ?
ನಾವು ಅಲ್ಲಿಂದ ಈಗ ಅವ್ನ ಏನು ಮಾಡ್ತಾರೆ ಸರ, ಈಗ ಒಂದು ಅಲ್ಲಿಂದ 2-3 ಕಿಲೋಮೀಟ್ರ್ ಬಂದಂದ್ರೆ ಒಂದು 10 ಆಳು ಹಚ್ಬೇಕು.
ಹ್ಞೂ ಹ್ಞೂ
10 ಆಳು ಹಚ್ಚಿ ಒಂದು ಆಳಿಗೆ 500-600 ರೂಪಾಯಿ ಪಗಾರ.
ಹೊರಾಕ್ರು ಮತ್ತು ರೊಕ್ಕ ಕೊಡೋದು ಮತ್ತೆ?
ಹೌದು ಹೌದು ರೀ. ಹಗಲೆಲ್ಲ ಕೆಲಸ ಮಾಡೋದು ಬೇರೆ ರೀ, ಮತ್ತು ಅಲ್ಲಿಂದ ಹೊರಕ್ಕೆ ಒಂದು 500 ರೂಪಾಯಿ ಕೊಡ್ಬೇಕು ಅವ್ರಿಗೆ. ಹಿಂಗಾಗಿ ನಮ್ಗೆ ಒಟ್ಟು ಏನು ಲಾಭ ಅನ್ನೋದಾಗಿಲ್ಲ ರೀ ಇದು ದಾರಿಂದ.
ಇಷ್ಟೆಲ್ಲ ಮುಂದುವರೆದ್ರೆ ನಿಮಗೇನು ಮುಂದುವರೆದಿದ್ದೀರಿ ರೋಡು?
ಒಟ್ಟು ಯಾರು ಇನ್ನು ಇಲ್ಲಿ ಮಟ್ಟ ಗಮನಕ್ಕೆ ತೊಗೊಂಡಿದ್ದಿಲ್ಲ ರೀ. ಈ ಸಲ ಶಾಸಕರು ಇದು ಮಾಡಿ ಮೊನ್ನೆ ಒಂದಿಂದ ತಹಸೀಲ್ದಾರ್ ಸಾಹೇಬರು ಬಂದು ಇಲ್ಲೇ ಅವರೆಲ್ಲ ರೋಡ್ನ್ಯಾಗ ಕುತ್ಕೊಂಡು ಎಲ್ಲ ಒಟ್ಟರು ರೈತರು ಕರೆಸಿ ಎಲ್ಲರೂ ಕರೆಸಿ ಒಟ್ಟು ಇದು ಮಾಡಿ.
ಅದಕ್ಕಾಗಿ ಮೊದಲಿಂದ 20 ವರ್ಷದಿಂದ ದಾರಿ ಐತೆ ಅಂತಿದ್ರಿ. ಆನಂತರ ದಾರಿ ಒಟ್ಟು ಯಾರು ಮಾಡಿಕೊಡ್ತಿದ್ದಿಲ್ಲ ರೀ. ಹಿಂದೆ KSRP ಅವರು ಒಂದು 12 ಫೂಟ್ ರೈತರಿಗೆ ಅನುಕೂಲ ಆಗಲಿ ಅಂತ ದಾರಿ ಮಾಡಿಕೊಟ್ರಿ. ಅದರಿಂದ ಮುಂದೆ ಇದು 224ನೇ ಸರ್ವೆ ನಂಬರ್ದಾಗ ಗೌಡ್ರಲ್ಲಿ ಬೌಂಡ್ರಿ ತೆಗೆದು ಹರ್ಕಾತ್ ಮಾಡಿ ಆನಂತರ ನಮ್ಗೆ ಒಟ್ಟು ದಾರಿ ಅನುಕೂಲನೇ ಇದ್ದಿದ್ದಿಲ್ಲ ರೀ. ನಾವು ಈ ದಾರಿ ಇಲ್ಲಾರ್ದಕ್ಕೆ ಬೇರೆ Shiggaon ಕಡೆ ಹೋಗಿ ಹಿಂಗಾಸಿ ಚಕಡಿ ಏರ್ ಹತ್ತಿ ಏರ್ ಇಳಿದು ಬರ್ಬೇಕಾಕೈತಿ ರೀ.
ಹ್ಞೂ ಅಂದ್ರೆ ಎರಡು ಗುಡ್ಡ ಹತ್ತಿ ಇಳಿತೀರಿ?
ಎರಡು ಏರ್ ಹತ್ತಿ ಎರಡು ಏರ್ ಇಳಿತಿದ್ವಿ ರೀ, ಎರಡು ಗುಡ್ಡ ಹತ್ತಿ ಇಳಿತಿದ್ವಿ ರೀ. ಆನಂತರ ಈ ಎತ್ತುಗಳು ಗುಡ್ಡ ಹತ್ತಿ ಇಳಿಬೇಕಂದ್ರೆ ನ್ಯಾಯ ತೆಗೆದು ಚಕಡಿ ಎಲ್ಲ ಬಿದ್ದಾವೆ ರೀ. ನಾವು ಒಟ್ಟು ಅನಾನುಕೂಲತೆನೇ ಐತ್ರಿ ನಮಗೆ. ಇಲ್ಲಿವರೆಗಿನೂ ಕಮ್ತಾ ಮಾಡ್ಬೇಕಂದ್ರೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ ರೀ. ಬಿಡಪ್ಪ ದಾರಿ ಇಲ್ಲ ಏನಿಲ್ಲ, ದಾರಿ ಸಮಸ್ಯೆ ಐತೆ ಅಂತಂದ್ರೆ ಆಳುಗಳು ಬರ್ತಿದ್ದಿಲ್ಲ ರೀ. ಆನಂತರ ನಮಗೆ ಇಲ್ಲಿ ಹೋಗಕ್ಕೆ ಬರೋಕೆ ಗಳೆ ಹೊಡ್ಕೊಂಡು ಯಾವುದೇ ರೀತಿಯಿಂದನೂ ಅಂತ ಸ್ಪಂದನೆ ಇದ್ದಿದ್ದಿಲ್ಲ ರೀ. ಆನಂತರ ಇದನ್ನೆಲ್ಲ ಗಮನಕ್ಕೆ ಇಷ್ಟು ವರ್ಷದಿಂದ ನಮ್ಮ ಹಿರಿಯರಾದಂಥವ್ರು ಎಲ್ಲರೂ ಬಡ್ದಾಡ್ಕೊಂತ ಬಂದರು, ಇಲ್ಲಿವರೆಗೆ ಪರಿಹಾರ ಆಗಿದ್ದಿಲ್ಲ ರೀ. ಇದಕ್ಕೆ ಮೊನ್ನೆ ಒಂದು ತಹಸೀಲ್ದಾರ್ ಸಾಹೇಬ್ರಿಗೆ ಒಂದು ಮನವಿ ಕೊಟ್ರಿ. ಆ ಪ್ರಕಾರ ಅವ್ರು ಏನಂದ್ರು,
ಅಂದ್ರೆ 20 ವರ್ಷ ಕಾಲು ಸೌದು ಅದ್ರ ಕಷ್ಟ.
ಕಾಲು ಸೌದಾವ್ರಿ. ಆನಂತರ ಇಲ್ಲಿ ಎಲ್ಲ ಮುಳ್ಳು ಪಳ್ಳು ಇರ್ತಿದ್ವಿ ರೀ. ಆನಂತರ ಇಲ್ಲಿ ಕಾಲುವೆ ಐತ್ರಿ, ಚಕಡಿ ಪಕಡಿ ಬಿದ್ದಾವ್ರಿ. ನಮ್ಮೆಲ್ಲ ಅನಾನುಕೂಲ ಆಗಿತ್ತು. ಈಗ ಸದ್ಯ ಮತ್ತು ಸಾಹೇಬ್ರು ತಮ್ಮ ಗಮನಕ್ಕೆ ತೊಗೊಂಡು ನಮ್ಮೆಲ್ಲ ರೈತರ ಮನವನ್ನು ಒಲಿಸಿ ನಮಗೊಂದು ದಾರಿ ಮಾಡಿ ಕೊಟ್ಟಾರ್ರಿ. ಅವರಿಗೆ ದೇವ್ರು ಇನ್ನೂ ಹೆಚ್ಚಿನ ಒಂದು ಯಶಸ್ಸನ್ನು ಕೊಡಲಿ ಅಂತಂದು ಅವ್ರಿಗೆ ಕೈ ಮುಗಿದು ಬೇಡ್ಕೊಂತೀವಿ ರೀ.
ಯಾರು ಯಾರು
ಇಲ್ಲೇ ಖುದ್ದು ಜಗದ ಮ್ಯಾಗ ಕುತ್ಕೊಂಡು ಎಲ್ಲರನ್ನೂ ಸಮಸ್ಯೆ ಆಲಿ ಕೇಳಿಸ್ಕೊಂಡು ಎಷ್ಟು ಫೂಟ್ಪ ಹಂಗಾರೆ ಇದು ಸೆಂಟ್ರ್ ದಾರಿ ಐತ್ರಿ ಇದು. ನಂತರ ಈ ಗೌಡ್ರ ತೋಟದಾಗ ಅದು ಅದೆಲ್ಲ ಬ್ಯಾಡಪ್ಪ ಅಂಥೇಳಿ ಅವ್ರೂ ಒಂದು ಮನ ಒಲಿಸಿ ಎಲ್ಲ ರೈತರು ಒಂದು ಮನ ಒಲಿಸಿ ಒಂದು ಸೈಡ್ ಆದ ಒಂದು 9 ಫೂಟ್ ದಾರಿ ಕೊಡ್ತೇವಂತ ಅವರು ಒಪ್ಕೊಂಡಾರೆ. ಆನಂತರ ಇದು ದಾರಿನ ಕ್ಲಿಯರ್ ಮಾಡ್ಯಾರ ಸಾಹೇಬ್ರು.
ಮಸ್ತ್ ಪೀಕ್ ತೆಗಿಬೋದು ಅಂತ ಧೈರ್ಯ ಬಂತೇನು
ಹ್ಞೂ ಮಾಡ್ಬೋದು ರೀ. ನೀರಾವರಿ ಅದಾವೆ ರೀ, ನಾವು 2 ಪೀಕು ಮಾಡ್ಬೋದು. ಈ ದಾರಿಯಿಂದ ಸರಳ ಅಡ್ಡಾಡ್ಬೋದು ಅಂತ ನಮ್ಗೆ ಖುಷಿ ಅಂತ ಅನ್ಸೈತೆ ರೀ.
ನಮಸ್ಕಾರ. ಇವತ್ತಿನ ದಿವಸ ಹೊಸೂರು ಗ್ರಾಮದ ಸರ್ವೆ ನಂಬರ್ 224 ಅದರಲ್ಲಿ ಈಶ್ವರಗೌಡ ಪಾಟೀಲ್ ಅಂತಕ್ಕಂಥ ಅವರ ಜಮೀನಿನಲ್ಲಿ ಒಂದು ದಾರಿ ಸಮಸ್ಯೆ ಆಗಿತ್ತು. ಈ ಸರ್ವೆ ನಂಬರಲ್ಲಿ ಗ್ರಾಮ ನಕಾಶೆ ಕಂಡ ಕಾಲ್ದಾರಿ ಇತ್ತು. ಆ ಕಾಲ್ದಾರಿಯನ್ನು ಅವರು ಈ ಹಿಂದಿನಿಂದ ಅವರ ತಂದೆ ಕಾಲದಿಂದಲೂ ವಹಿವಾಟು ದಾರಿ ಅಂತ ಈ ಜಮೀನಲ್ಲಿ ಕೊಟ್ಟಿದ್ದರು. ಈ ದಾರಿ ಬಗ್ಗೆ ಅವರ ಮಕ್ಕಳಾದಂಥವ್ರ ಕಡೆಯಿಂದ ಸ್ವಲ್ಪ ವ್ಯಾಜ್ಯ ಇತ್ತು. ಹೀಗಾಗಿ ಇಲ್ಲಿ ಹೊಸೂರು ರೈತರಿಗೆ ಅಡ್ಡಾಡಲಿಕ್ಕೆ ಸುಮಾರು 4 ವರ್ಷಗಳಿಂದ ನನ್ನ ಕಚೇರಿಗೆ ಅರ್ಜಿಗಳನ್ನು ಸಲ್ಲಿಸಿ ಭಾಳಷ್ಟು ತೊಂದರೆಗೊಳಗಾಗಿದ್ದರು. ಈ ಬಗ್ಗೆ ಎಲ್ಲ ರೈತರು ಸೇರಿ ಸನ್ಮಾನ್ಯ ಶಾಸಕರು ಕೂಡ ದೂರನ್ನು ಸಲ್ಲಿಸಿದರು. ಅವರ ಸಹೋದರ ಆಗಿರ್ತಕ್ಕಂಥ ಶ್ರೀ ಮುನ್ನಣ್ಣ ಪಾಟೀಲ್ ಬಂದಿದ್ದಾರೆ, ಪಠಾಣ್ರು ಬಂದಿದ್ದಾರೆ. ಮಾನ್ಯ ಶಾಸಕರ ಸೂಚನೆಯಂತೆ ನಾವು ಇದನ್ನು ಸರ್ವೆ ಮಾಡಿಸಿದ್ದೇವೆ. ಸರ್ವೆ ಆಗಿದೆ. ಪ್ಲಸ್ ಇಲ್ಲೆಲ್ಲ ರೈತರಿಗೂ ಅಡ್ಡಾಡಲಿಕ್ಕೆ ನಾವು ರಾಜಿ ಸಂಧಾನ ಮಾಡಿ ನಿನ್ನೆ ದಿನ ಈ ಭೂ ಮಾಲೀಕರು ಅವರ ಒಪ್ಪಿಗೆ ಪತ್ರವನ್ನು ಬರ್ಕೊಟ್ಟಿದ್ದಾರೆ. ಇದು ಸಿವಿಲ್ ವ್ಯಾಜ್ಯನೇ ಇತ್ತು. ಅದಕ್ಕಾಗಿ ಆ ಪಾಟೀಲರಿಗೆ ಈ ಭೂ ಮಾಲೀಕರು ಕರೆದು ರಾಜಿ ಸಂಧಾನವನ್ನು ಮಾಡಿ ಈ ರೈತರಿಗೂ ಕೂಡ ತಿಳುವಳಿಕೆಯನ್ನು ಹೇಳಿ, ಕಾನೂನು ಜ್ಞಾನವನ್ನು ಹೇಳಿ, ಇಲ್ಲಿ ರಾಜಿ ಸಂಧಾನದ ಮೂಲಕ ಇಲ್ಲೇನು ವಹಿವಾಟು ದಾರಿ ಇದೆ, 20 ವರ್ಷದಿಂದಲೇ ಇದೆ ಇಲ್ಲಿ ವಹಿವಾಟು ದಾರಿ. ಈ ವಹಿವಾಟು ದಾರಿಯನ್ನು ಸಂಪೂರ್ಣವಾಗಿ ಯಾವುದೇ ವ್ಯಾಜ್ಯ ಬರದ ಹಾಗೆ ಮುಂದಿನ ದಿನಮಾನಗಳಲ್ಲಿ ಶಾಶ್ವತ ದಾರಿಯನ್ನು ಮಾಡಲಿಕ್ಕೆ ಪಾಟೀಲರು ಕೂಡ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ನಿನ್ನೆಯಿಂದಲೇ ಈ ವ್ಯಾಜ್ಯ ಇಲ್ಲಿ ಮುಕ್ತಾಯ ಆಗಿದೆ ಅಂತಕ್ಕ ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ತೇನೆ. ಸರ್, ರೈತ ದೇಶದ ಬೆನ್ನೆಲುಬು ಅಂತಾರೆ. ಈ ದೇಶ ಇಲ್ಲಿ ಇವೆಲ್ಲ ರೈತರು ನೋಡಿದಾಗ ನನಗೆ ತುಂಬ ಸಂತೋಷ ಆಯಿತು. ಇವ್ರ ಮನಸ್ಸಲ್ಲಿ ಏನೋ ಒಂದು ದುಗುಡ ಇತ್ತು, ಇಲ್ಲಿ ದಾರಿ ಆಗ್ತದೋ ಇಲ್ಲೋ, ಇದೆಲ್ಲಿ ಕೋರ್ಟಿಗೆ ಹೋಗುತ್ತೋ, ಎಲ್ಲಿ ವ್ಯಾಜ್ಯ ಆಗುತ್ತೋ, ಎಲ್ಲಿ ಸ್ಟೇ ಮಾಡಿಸ್ತಾರೋ ಅಂತಕ್ಕಂಥ ದುಗುಡ ಇತ್ತು. ನಿನ್ನೆ ದಿನ ಎಲ್ಲ ರೈತರು ಮತ್ತು ಈ ಭೂ ಮಾಲೀಕರ ನಡುವೆ ರಾಜಿ ಸಂಧಾನವನ್ನು ಮಾಡಿದ್ದೇನೆ, ಯಶಸ್ವಿಯಾಗಿದೆ. ಎಲ್ಲರೂ ಖುಷಿಯಲ್ಲಿದ್ದಾರೆ. ರೈತರಲ್ಲಿ ಮುಖದಲ್ಲಿ ಮಂದಹಾಸ ಮೂಡಿದೆ. ಸೊ ಈ ರೈತರೆಲ್ಲರೂ ನಾಳೆ ಸಹಬಾಳ್ವೆಯಿಂದ, ಎರಡು ಭೂ ಮಾಲೀಕರು ಮತ್ತು ಇಲ್ಲಿರ್ತಕ್ಕಂಥ ರೈತರು ಸಹಬಾಳ್ವೆಯಿಂದ ಮಾಡಿಕೊಂಡು ಈ ರಸ್ತೆಯಲ್ಲಿ ಸುಖವಾಗಿ ಅಡ್ಡಾಡ್ತಾರೆ ಅಂತಕ್ಕಂಥ ಭರವಸೆ ನನ್ನಲ್ಲಿದೆ.